ನೋಡ್ತಾ ಇರ್ಬೋದು, ಫಾರಿನ್ ಪ್ರವಾಸದಲ್ಲಿ ಭವ್ಯ ಅವರು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಟ್ರಿಪ್ ಮಾಡುವುದು ಅಂದ್ರೆ ಅವರಿಗೆ ತುಂಬಾನೇ ಇಷ್ಟ. ಸೋಲೋ ಟ್ರಿಪ್ ಅದ್ರಲ್ಲೂ ತುಂಬಾ ಅಂದ್ರೆ ತುಂಬಾನೇ ವೆಯ್ಟಿಂಗ್ ಮಾಡ್ತಾ ಇದ್ರು. ಯಾಕಂದ್ರೆ ಮಾಮೂಲಿ ಅಂತ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತಿರ್ತಾರೆ, ಬಟ್ ಸೋಲೋ ಟ್ರಿಪ್ ಯಾವತ್ತೂ ಕೂಡ ಅಷ್ಟಾಗಿ ಹೋಗಿರಲಿಲ್ಲ ಭವ್ಯ. ಇದೀಗ ಧಾರಾವಾಹಿಯ ಶೂಟಿಂಗ್ ನಡುವೆಯೂ ಕೂಡ ಒಂದು ಸ್ವಲ್ಪ ಬ್ರೇಕ್ ಅನ್ನ ಕೊಟ್ಟು ಸೋಲೋ ಟ್ರಿಪ್ ಅನ್ನ ಮುಗಿಸಿದ್ದಾರೆ ಭವ್ಯ. ಫಾರಿನ್ ಟ್ರಿಪ್ ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಅಂತದ್ರಲ್ಲಿ ಭವ್ಯ ಅವರು ಬಿಗ್ ಬಾಸ್ ಇಂದ ಬಂದ್ಮೇಲೆ ಎಲ್ಲೂ ಕೂಡ ಆಚೆ ಹೋಗಿರ್ಲಿಲ್ಲ. ಇಲ್ಲೇ ಬೆಂಗಳೂರಿನಲ್ಲೇ ದೇವಸ್ಥಾನವನ್ನ ಸುತ್ತಿದ್ರು. ನಂತರದಲ್ಲಿ ಶೂಟಿಂಗ್ ಅಂತ ಸ್ಟಾರ್ಟ್ ಆಯ್ತು ಕನ್ನಡ ಧಾರಾವಾಹಿ, ಅದರಲ್ಲಿ ಬ್ಯುಸಿ ಆಗಿದ್ರು. ಈಗ ಸ್ವಲ್ಪ ಬ್ರೇಕ್ ಅನ್ನ, ಒಂದು ವಾರ ಬ್ರೇಕ್ ಅನ್ನ ಕೊಟ್ಟು ಇದೀಗ ಫಾರಿನ್ ಟ್ರಿಪ್ ಮಾಡಿದ್ದಾರೆ ಭವ್ಯ ಅವರು. ಭವ್ಯ ಈಗ ಧಾರಾವಾಹಿಯಲ್ಲಿ ಕಂಪ್ಲೀಟ್ ಆಗಿ ಇನ್ಮೇಲೆ ಬ್ಯುಸಿ ಆಗಿರುತ್ತೆ. ಇನ್ಮೇಲೆ ಪ್ರತಿದಿನ ನಾವು ಭವ್ಯ ಅವ್ರನ್ನ ಸರಿಸುಮಾರು ಕನಿಷ್ಠ ಪಕ್ಷ ಅಂದ್ರೂ 3 ವರ್ಷಗಳ ಕಾಲ ನೋಡ್ಬೋದು. ಕರ್ಣ ಅಂತ ಹೊಸ ಧಾರಾವಾಹಿ ಇವರದ್ದು ಸ್ಟಾರ್ಟ್ ಆಗ್ತಿದೆಯಲ್ಲ, ಸೊ ಅದಕ್ಕೋಸ್ಕರ ಕಂಪ್ಲೀಟ್ ಆಗಿ ರೆಡಿ ಆಗಿದ್ದಾರೆ. ಪ್ರೋಮೋ ಶೂಟಿಂಗ್ ಮತ್ತೆ ಮಾಮೂಲಿ ಎಂದಿನಂತೆ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನ ಕೂಡ ಟಿವಿಲಿ ಪ್ರಸಾರ ದಿನಾಂಕ ಯಾವಾಗ ಅಂತ ರಿವೀಲ್ ಮಾಡಿಲ್ಲ, ಬಟ್ ಅತಿ ಶೀಘ್ರದಲ್ಲೇ ಟಿವಿಲಿ ಇನ್ನೊಂದು 15-20 ದಿವಸದ ಒಳಗಡೆ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಮೇ ಮೊದಲ ವಾರದಲ್ಲಿ ಸ್ಟಾರ್ಟ್ ಆಗ್ಬೋದು ಅಂತ ಕೂಡ ಹೇಳಲಾಗುತ್ತಿದೆ.